ನೋಡಿ, ಎಲ್ಲ ನಾಗರಿಕರಲ್ಲಿ, ಎಲ್ಲ ಮತಬಾಂಧವರಲ್ಲಿ ನಾನು ಮನವಿ ಮಾಡ್ತಕ್ಕಂಥದ್ದು, ಹಿರಿಯರಿರ್ಬೋದು, ಕಿರಿಯರಿರ್ಬೋದು, ಇವತ್ತು ಇದೊಂದು ಪ್ರಜಾಪ್ರಭುತ್ವದ ಹಬ್ಬ. ಈ ಪ್ರಜಾಪ್ರಭುತ್ವದ ಹಬ್ಬದಲ್ಲಿ ನಮಗಿರ್ತಕ್ಕಂಥದ್ದು ಮತದಾನದ ಹಕ್ಕು, ಅತ್ಯಮೂಲ್ಯವಾದಂಥ ಹಕ್ಕು. ಈ ಹಕ್ಕನ್ನು ಇವತ್ತು ಚಲಾವಣೆ ಮಾಡಿ ನಮ್ಮ ನಾಯಕರನ್ನ, ನಮ್ಮ ಜನಪ್ರತಿನಿಧಿಯನ್ನ ಮುಂದಿನ ದಿನಗಳಲ್ಲಿ ನಿಮ್ಮ ಈ ದೇಶದ ಒಂದು ಒಳ್ಳೆಯದನ್ನು ಮಾಡಲಿಕ್ಕೆ, ಈ ದೇಶವನ್ನು ಅಭಿವೃದ್ಧಿ ಮಾಡಲಿಕ್ಕೆ, ಈ ದೇಶದ ಅವಶ್ಯಕತೆಗಳನ್ನು ಪೂರೈಸಲಿಕ್ಕೆ ಒಂದಷ್ಟು ಕಾನೂನು ನಿಯಮಗಳು ಮತ್ತು ಇವೆಲ್ಲವನ್ನ ಕೂಡ ಮಾಡಲಿಕ್ಕೆ ಇದೊಂದು ಸಂಸತ್ ಬಹಳ ಅತಿ ಪ್ರಮುಖವಾದಂಥ ಪ್ರಜಾತಂತ್ರ ವ್ಯವಸ್ಥೆಯ ದೊಡ್ಡ ದೇಗುಲ. ಆ ದೇಗುಲಕ್ಕೆ ಇವತ್ತು ಚುನಾವಣೆ ನಡೀತಾ ಇದೆ. ಆ ದೇಗುಲದ ಚುನಾವಣೆಗೆ ತಾವೆಲ್ಲರೂ ಕೂಡ ಬಂದು ಮತದಾನದಲ್ಲಿ ಪಾಲ್ಗೊಂಡು ಈ ಮತದಾನದ ಪ್ರಕ್ರಿಯೆಯಲ್ಲಿ ಯಶಸ್ವಿ ಮಾಡಿ ಅಂತೇಳಿ ತಮ್ಮಲ್ಲಿ ನಾನು ಮನವಿಯನ್ನ ಮಾಡ್ತಾ ಇದ್ದೇನೆ.
ಸರ್, ಹೇಗಿದೆ ವೈಬ್? ನೀವು ಕೂಡ ನೋಡ್ತಿದ್ದೀರಾ ಇವತ್ತು.
ನೋಡಿ, ನಾನು ಬೆಳಗಿನ ಜಾವ ನಾಲ್ಕು ಗಂಟೆವರೆಗೂ ಎಲ್ಲ ಕಾರ್ಯಕರ್ತರು ಕ್ಷೇತ್ರದ ಮತದಾರರನ್ನ ಭೇಟಿ ಮಾಡಿ ಬಂದಿದ್ದೇನೆ. ಒಳ್ಳೆ ವಾತಾವರಣ ಇದೆ, ಜನ ಕಾರ್ಯಕರ್ತರು ಬಹಳ ಹುಮ್ಮಸ್ಸಿಂದ ಇದ್ದಾರೆ. ಸೊ ಹಾಗಾಗಿ ನನಗೆ ಆತ್ಮವಿಶ್ವಾಸ ಇದೆ. ನಾನು ಈ ಚುನಾವಣೆಯಲ್ಲಿ ಕಳೆದ ಮೂರು ಚುನಾವಣೆಗಳಿಗಿಂತ ಅತಿ ಹೆಚ್ಚಿನ ಮತವನ್ನ, ಆಶೀರ್ವಾದವನ್ನ ಮಾಡ್ತಾರೆ ಜನ ಅಂತ ಹೇಳಿ ನನಗೆ ಒಂದು ನಂಬಿಕೆ ಇದೆ. ನೋಡಿ, ಎಲ್ಲ ನಾಗರಿಕರಲ್ಲಿ, ಎಲ್ಲ ಮತಬಾಂಧವರಲ್ಲಿ ನಾನು ಮನವಿ ಮಾಡ್ತಕ್ಕಂಥದ್ದು, ಹಿರಿಯರಿರ್ಬೋದು, ಕಿರಿಯರಿರ್ಬೋದು, ಇವತ್ತು ಇದೊಂದು ಪ್ರಜಾಪ್ರಭುತ್ವದ ಹಬ್ಬ. ಈ ಪ್ರಜಾಪ್ರಭುತ್ವದ ಹಬ್ಬದಲ್ಲಿ ನಮಗಿರ್ತಕ್ಕಂಥದ್ದು ಮತದಾನದ ಹಕ್ಕು, ಅತ್ಯಮೂಲ್ಯವಾದಂಥ ಹಕ್ಕು. ಈ ಹಕ್ಕನ್ನ ಇವತ್ತು ಚಲಾವಣೆ ಮಾಡಿ ನಮ್ಮ ನಾಯಕರನ್ನ, ನಮ್ಮ ಜನಪ್ರತಿನಿಧಿಯನ್ನ ಮುಂದಿನ ದಿನಗಳಲ್ಲಿ ನಿಮ್ಮ ಈ ದೇಶದ ಒಂದು ಒಳ್ಳೆಯದನ್ನ ಮಾಡಲಿಕ್ಕೆ, ಈ ದೇಶವನ್ನ ಅಭಿವೃದ್ಧಿ ಮಾಡಲಿಕ್ಕೆ, ಈ ದೇಶದ ಅವಶ್ಯಕತೆಗಳನ್ನು ಪೂರೈಸಲಿಕ್ಕೆ ಒಂದಷ್ಟು ಕಾನೂನು ನಿಯಮಗಳು ಮತ್ತು ಇವೆಲ್ಲವನ್ನ ಕೂಡ ಮಾಡಲಿಕ್ಕೆ ಇದೊಂದು ಸಂಸತ್ ಬಹಳ ಅತಿ ಪ್ರಮುಖವಾದಂಥ ಪ್ರಜಾತಂತ್ರ ವ್ಯವಸ್ಥೆಯ ದೊಡ್ಡ ದೇಗುಲ. ಆ ದೇಗುಲಕ್ಕೆ ಇವತ್ತು ಚುನಾವಣೆ ನಡೀತಾ ಇದೆ. ಆ ದೇಗುಲದ ಚುನಾವಣೆಗೆ ತಾವೆಲ್ಲರೂ ಕೂಡ ಬಂದು ಮತದಾನದಲ್ಲಿ ಪಾಲ್ಗೊಂಡು ಈ ಮತದಾನದ ಪ್ರಕ್ರಿಯೆಯಲ್ಲಿ ಯಶಸ್ವಿ ಮಾಡಿ ಅಂತೇಳಿ ತಮ್ಮಲ್ಲಿ ನಾನು ಮನವಿಯನ್ನ ಮಾಡ್ತಾ ಇದ್ದೇನೆ.
ಸರ್, ಹೇಗಿದೆ ವೈಬ್? ನೀವು ಕೂಡ ನೋಡ್ತಿದ್ದೀರಾ ಇವತ್ತು.
ನೋಡಿ, ನಾನು ಬೆಳಗಿನ ಜಾವ ನಾಲ್ಕು ಗಂಟೆವರೆಗೂ ಎಲ್ಲ ಕಾರ್ಯಕರ್ತರು ಕ್ಷೇತ್ರದ ಮತದಾರರನ್ನ ಭೇಟಿ ಮಾಡಿ ಬಂದಿದ್ದೇನೆ. ಒಳ್ಳೆ ವಾತಾವರಣ ಇದೆ, ಜನ ಕಾರ್ಯಕರ್ತರು ಬಹಳ ಹುಮ್ಮಸ್ಸಿಂದ ಇದ್ದಾರೆ. ಸೊ ಹಾಗಾಗಿ ನನಗೆ ಆತ್ಮವಿಶ್ವಾಸ ಇದೆ. ನಾನು ಈ ಚುನಾವಣೆಯಲ್ಲಿ ಕಳೆದ ಮೂರು ಚುನಾವಣೆಗಳಿಗಿಂತ ಅತಿ ಹೆಚ್ಚಿನ ಮತವನ್ನ, ಆಶೀರ್ವಾದವನ್ನ ಮಾಡ್ತಾರೆ ಜನ ಅಂತ ಹೇಳಿ ನನಗೆ ಒಂದು ನಂಬಿಕೆ ಇದೆ.